ವಾಟರ್ ಬಾಟಲ್, ಗೋಬಿ, ಕಿಲ್ಲರ್ ಕಲರ್ ಬ್ಯಾನ್ ಬಳಿಕ ಈಗ ಉಪ್ಪಿನ ಸರದಿ. Heart Attack ಗೆ ಉಪ್ಪು ಸೇಫ್ ಅಲ್ಲ ಅನ್ನೋ ವಿಷಯ ಗೊತ್ತಾಗಿದ್ದೇ ತಡ ಆರೋಗ್ಯ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಉಪ್ಪಿನ ಸ್ಯಾಂಪಲ್ ಸಂಗ್ರಹ ಮಾಡ್ತಿದೆ. ಇಷ್ಟಕ್ಕೂ ಉಪ್ಪು ಅದೆಷ್ಟು ಡೇಂಜರ್ ನೀವೇ ನೋಡಿ.
ಎಸ್, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಅಡುಗೆಗೆ ಉಪ್ಪಿಲ್ಲ ಅಂದ್ರೆ ರುಚಿನೇ ಕೊಡಲ್ಲ. ಆದ್ರೆ ಅದೇ ಉಪ್ಪು ಸ್ವಲ್ಪ ಜಾಸ್ತಿ ಆದ್ರೂ ಅಡುಗೆನೇ ಕೆಟ್ಟೋಗುತ್ತೆ. ಅಷ್ಟೇ ಅಲ್ಲ, ರುಚಿಗೆ ಬಳಸೋ ಉಪ್ಪು ಹೃದಯಾಘಾತಕ್ಕೂ ಕಾರಣವಾಗ್ತಿದೆ. ಅತಿಯಾದ ಉಪ್ಪು ಬಳಕೆಯಿಂದಲೂ ಹೃದಯಾಘಾತ. ಆರೋಗ್ಯ ಇಲಾಖೆಯಿಂದ ಉಪ್ಪಿನ ಕ್ವಾಲಿಟಿ ತಪಾಸಣೆ. ರಾಜ್ಯದಲ್ಲಿ ಸರಣಿ ಹೃದಯಾಘಾತ ಸಾವುಗಳ ನಡುವೆ ಆಘಾತಕಾರಿ ವಿಷಯ ಬಯಲಾಗಿದೆ. ಹೃದಯಾಘಾತ ಕೇಸ್ ಹೆಚ್ಚಳಕ್ಕೆ ಅತಿಯಾದ ಉಪ್ಪು ಬಳಕೆಯೂ ಕಾರಣ ಅಂತ ತಜ್ಞ ವೈದ್ಯರು ಎಚ್ಚರಿಸಿದ್ದಾರೆ. ಜಯದೇವ ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದ ಸಮಿತಿ ಅಧ್ಯಯನ ವರದಿಯಲ್ಲಿ ಈ ವಿಷಯ ಬಯಲಾಗಿದೆ. ತಜ್ಞ ವೈದ್ಯರು ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಫುಲ್ ಅಲರ್ಟ್ ಆಗಿದೆ. ಉಪ್ಪು ಕಲಬೆರಕೆಯಾಗ್ತಿದೆ, ಗುಣಮಟ್ಟ ಇಲ್ಲ ಅನ್ನೋ ದೂರುಗಳು ಬರ್ತಿವೆ. ಹೀಗಾಗಿ ಅಧಿಕಾರಿಗಳು ಸೂಪರ್ ಮಾರ್ಕೆಟ್, ಅಂಗಡಿ ಹೀಗೆ Bengaluru ಇನಲ್ಲಿ 50ಕ್ಕೂ ಹೆಚ್ಚು ಕಡೆ ಉಪ್ಪಿನ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಲ್ಯಾಬ್ ಟೆಸ್ಟ್ಗೆ ಕಳಿಸಿದ್ದಾರೆ. ಅಯೋಡಿನ್ ಇಲ್ಲದ ಉಪ್ಪು, ಸೀಮೆ ಸುಣ್ಣ ಮಿಶ್ರಣ, ಸಿಂಥೆಟಿಕ್ ಪೊಟ್ಯಾಷಿಯಂ ಕ್ಲೋರೈಡ್ನಂತಹ ರಾಸಾಯನಿಕಗಳಿಂದ ಕೂಡಿರುವ ಉಪ್ಪು ಜನರ ಜೀವಕ್ಕೆ ಕುತ್ತು ತರ್ತಿದೆ. ಈ ಕಲಬೆರಕೆ ಉಪ್ಪು ಬಳಸೋದ್ರಿಂದ ಅನಾರೋಗ್ಯ, ಬಿಪಿ, ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿವೆ. ದೇಹಕ್ಕೆ ಅಯೋಡಿನ್ ಕಡಿಮೆಯಾದ್ರೆ ಥೈರಾಯ್ಡ್ ಸೇರಿ ದೇಹ ರೋಗಗಳ ಕೊಂಬೆಯಾಗುತ್ತೆ ಅಂತಿದ್ದಾರೆ ವೈದ್ಯರು.
ಉಪ್ಪು ಒಬ್ಬ ಮನುಷ್ಯ ಟೇಬಲ್ ಸ್ಪೂನ್ ಲೆಕ್ಕದಲ್ಲಿ ಬಂದರೆ ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಸೇವನೆ ಒಬ್ಬ ಮನುಷ್ಯನಿಗೆ, ಕಾಲು ಟೀ ಸ್ಪೂನ್ ಅಷ್ಟು ಸೇವನೆ ಒಬ್ಬ ಮನುಷ್ಯನಿಗೆ ನಿಯಮಿತವಾಗಿ ಬೇಕಾಗತ್ತೆ. ಈ ಹೆಚ್ಚು ಉಪ್ಪು ಯಾರು ಸೇವನೆ ಮಾಡ್ತಾರೆ, ಈ ಉಪ್ಪು ಅಂದರೆ ನಾವು ಟೇಬಲ್ ಸಾಲ್ಟ್ ಒಂದನ್ನೇ ಕನ್ಸಿಡರ್ ಮಾಡೋದಲ್ಲ. ಸೋಡಿಯಂ ಬೆನ್ಸೋಯೇಟ್ ಪ್ರಿಸರ್ವೇಟಿವ್ ಅಂತ ಏನು ಹಾಕ್ತಾರೆ ಈ ಪ್ಯಾಕ್ಡ್ ಫುಡ್ಸಲ್ಲಿ ಇಲ್ಲ ಸಾಸ್ಗಳಲ್ಲಿ, ಉಪ್ಪಿನಕಾಯಿನಲ್ಲಿ, ಈ ಪ್ರಿಸರ್ವೇಟಿವ್ಸ್ನ ಹೆಚ್ಚು ಹೆಚ್ಚು ಬಳಕೆ ಮಾಡೋದ್ರಿಂದ ಖಂಡಿತವಾಗೂ ಸೋಡಿಯಂ ಬೆನ್ಸೋಯೇಟ್ ಪ್ರಮಾಣ ನಮ್ಮ ದೇಹದಲ್ಲಿ ಸೇರ್ತಾ ಹೋಗುತ್ತೆ.
ಅಂತೂ ಸರಣಿ ಹೃದಯಾಘಾತದ ಬೆನ್ನಲ್ಲೇ ಆಹಾರ ಇಲಾಖೆ ಅಲರ್ಟ್ ಆಗಿದೆ. ಜನರು ಕೂಡ ಎಚ್ಚರಿಕೆ ವಹಿಸಬೇಕಿದೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.